Hi friends, welcome back to channel. ನಾನು Sudeep from Technical Good News Kannada. ಸೋತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀನಿ ಅಂತ ಹೇಳಿದ್ರೆ, ನೀವೇನಾದರೂ ಬುಲ್ಸ್ನ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋನ ಮಿಸ್ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಪಿ ಕೆ ಎಲ್ ಸೀಸನ್ ಎಲೆವನ್ಗೆ ನಮ್ಮ ಬುಲ್ಸ್ನ ತಯಾರಿ ಹೇಗಿದೆ, ಹಾಗೆಯೇ ನಮ್ಮ ತಂಡದ ಸ್ಟಾರ್ ರೈಡರ್ Pardeep Narwal ಹಾಗೆಯೇ ಅಜಿಂಕ್ಯ ಪವಾರ್ ಬಗ್ಗೆ ಹೇಳ್ತಿಲ್ಲ ಅಂತ ಹೇಳ್ತಿದ್ರೆ, ಸೊ ಅಜಿಂಕ್ಯ ಪವಾರ್ ಅವರ ಪ್ರಾಕ್ಟೀಸ್ ಮ್ಯಾಚ್ ಪರ್ಫಾರ್ಮೆನ್ಸ್ ಹೇಗಿದೆ, ಸೊ ಇವರಿಬ್ಬರ ಕಾಂಬಿನೇಷನಲ್ಲಿ ನಮ್ಮ ರೈಡಿಂಗ್ ಟೀಮ್ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸನ್ನು ನೀಡ್ಬೋದು, ಹಾಗೆಯೇ ಪ್ರಾಕ್ಟೀಸ್ ಯಾವ ರೀತಿಯಾಗಿ ನಡೀತಿದೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ವಿಡಿಯೋದ ಟಾಪಿಕ್ಗೆ ಹೋಗೋದಾದರೆ, ನಮ್ಮ ಬುಲ್ಸ್ನ ಪ್ರಾಕ್ಟೀಸ್ ತುಂಬಾ ಭರ್ಜರಿಯಾಗಿ ನಡೀತಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ತಂಡದ ಎಲ್ಲ ಪ್ಲೇಯರ್ಸ್ಗಳು ಕ್ಯಾಂಪ್ಗೆ ಮೊದಲೇ ಹಾಜರಾಗಿದ್ದರು. ಹಾಗೆಯೇ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ತುಂಬಾ ಪ್ಲೇಯರ್ಸ್ಗಳು, ತುಂಬಾ ತಂಡದ ತುಂಬಾ ಪ್ಲೇಯರ್ಸ್ಗಳು ಇಂಜುರಿ ಆಗಿದ್ರು, ಅವ್ರನ್ನ ರೀಪ್ಲೇಸ್ ಮಾಡಿದ್ದಾರೆ. ಬಟ್ ನಮ್ಮ ಬೆಂಗಳೂರು ಬುಲ್ಸ್ರಲ್ಲಿ ಯಾವುದೇ ಪ್ಲೇಯರ್ಗೂ ಇಂಜುರಿ ಆಗಿಲ್ಲ, ಯಾರನ್ನೂ ರೀಪ್ಲೇಸ್ ಕೂಡ ಮಾಡಿಲ್ಲ. ಸೊ ಇರುವಂಥ ಪ್ಲೇಯರ್ಸ್ಗಳು ಡೇ ಒನ್ನಿಂದ ಇವತ್ತಿನವರೆಗೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸನ್ನು ನೀಡ್ತಿದ್ದಾರೆ. ಪ್ರಾಕ್ಟೀಸ್ ಮ್ಯಾಚ್ ಆಗಿರ್ಬೋದು, ಕ್ಯಾಂಪ್ ಆಗಿರ್ಬೋದು, ಸೊ ಫಿಟ್ ಆಗಿದ್ದಾರೆ, ಮ್ಯಾಚಿಗೆ ಪರ್ಫೆಕ್ಟಾಗಿ ರೆಡಿ ಆಗ್ತಿದ್ದಾರೆ. ಸೊ ಯಾವುದೇ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಅವರವರ ಪರ್ಫಾರ್ಮೆನ್ಸ್ನಲ್ಲಿ ಟಾಪ್ನಲ್ಲಿದ್ದಾರೆ. Pardeep ಆಗಿರ್ಬೋದು ಅಥವಾ ಅಜಿಂಕ್ಯ ಆಗಿರ್ಬೋದು, ಸೊ ರೈಡಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸನ್ನು ಎಲ್ಲ ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲೂ ನೀಡ್ತಾ ಇದ್ದಾರೆ. ಹಾಗೆಯೇ ಒಳ್ಳೆ ಫಾರ್ಮಲ್ಲಿ ಅವರು ತಮ್ಮ ಕಮ್ಬ್ಯಾಕನ್ನು ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಸಲದ P K L season eleven ಏನಿದೆ, ಸೊ ಅದರಲ್ಲಿ ಯಾವ ರೀತಿಯಾಗಿ ನಾನು ಮೊದಲಿಂದ ನಿಮಗೆ ಹೇಳ್ತಾ ಬರ್ತಾಯಿದ್ದೀನಿ, ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಟಾಪ್ ಒನ್ ಆಗಿದೆ ನಮ್ಮ ಟೀಮ್ ಅಂತೇಳಿ. ಸೊ ಅದನ್ನು ನಿಜ ಮಾಡೋ ರೀತಿಯಲ್ಲೇ ಅವರು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸನ್ನು ನೀಡ್ತಾ ಇದ್ದಾರೆ. ಪ್ರಾಕ್ಟೀಸ್ ಮ್ಯಾಚ್ ಆಗಿರ್ಬೋದು, ಜಿಮ್ ವರ್ಕೌಟ್, ಸೊ ಎಲ್ಲದರಲ್ಲೂ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಮೊದಲ ಮ್ಯಾಚ್ನಲ್ಲಿ ನಮ್ಮ ತಂಡ ವಿನ್ ಆಗುವಂಥದ್ದು ಡೌಟೇ ಇಲ್ಲ. ಸೊ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಸಲ್ಲೂ ಕೂಡ ಒಂದು ಟ್ರೇಡ್ ಮಾರ್ಕನ್ನು ಸೆಟ್ ಮಾಡಬೇಕಂತೇಳಿ ಎಲ್ಲರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸನ್ನು ನೀಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತೇಳಿ ಕಮೆಂಟ್ ಮೂಲಕ ತಿಳಿಸ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬುಲ್ಸ್ ಅಭಿಮಾನಿ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.